ನಮ್ಮ ಕೆಂಪು ಕಲ್ಲಿಗೆ ಸಂಬಂಧಪಟ್ಟಕ್ಕೆ ಪಟ್ಟಂತೆ ಬಹುತೇಕಲ್ಲ ಸಮಸ್ಯೆಗಳು ಬಗೆಹರಿದಿದೆ ಮೊನ್ನೆ ನಾನು ಹೇಳಿದ ರೀತಿಯಲ್ಲಿ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಏನೆಲ್ಲ ನಾವು ಯೋಜನೆ ಉತ್ಸವ ಸಚಿವರು ನಾವು ಅಧಿಕಾರಿ ವರ್ಗದವರು ಕೂತ್ಕೊಂಡು ಮತ್ತು ಆ ಕೆಂಪು ಕಲ್ಲಿನ ಕೆಲಸ ಮಾಡುವಾರ ಆ ಒಂದು ಸಮಸ್ಯೆಯನ್ನು ಕೇಳಿ ಅವ್ರ ಜೊತೆ ಕೂತ್ಕೊಳಿಸಿಕೊಂಡು ಕಳೆದ ಐದಾರು ವರ್ಷಗಳ ಏನು ನಾಲ್ಕೈದು ವರ್ಷ ಏನು ಸಮಸ್ಯೆ ಇತ್ತು ಇದು ಪರ್ಮನೆಂಟ್ ಆಗಿ ಯಾವ ತೊಂದರೆ ಬರಬಾರ್ದು ಯಾಕೆ ಹಿಂದೆ ಪರ್ಮಿಟೇ ಇಲ್ಲ ಯಾರು ಅದನ್ನು ನಿಭಾಯ ಸಾಧ್ಯ ಉಂಟು ಅದನ್ನು ಅವನು ಪರ್ಮಿಟ್ ಇಲ್ಲದೆ ಹೋಗುವಂಥದ್ದು ಅಧಿಕಾರಿಗಳು ಸಂಬಂಧ ಬೇರೆ ಇಲಾಖೆಯವರು ಇವರ ವೈಫಲ್ಯತೆ ಒಂದು ವೀಕ್ನೆಸ್ ನೋಡಿಕೊಂಡು ಇವರನ್ನು ಮಿಸ್ಯೂಸ್ ಮಾಡುವಂಥದ್ದು ಮತ್ತು ಯಾರು ವ್ಯಾಪಾರ ಮಾಡ್ತಿದ್ದಾನೆ ಅವನ ಯಾವ ಹೆದರಿಕೆಯಿಂದ ಮತ್ತು ಇದ್ದಂಥ ಲಾಭಾಂಶದಲ್ಲಿ ಯಾರಿಗೆ ಯಾರಿಗೆ ಕೊಟ್ಟು ಅವನ ಆ ವ್ಯಾಪಾರ ಮಾಡುವಂಥ ಪರಿಸ್ಥಿತಿ ಇತ್ತು ಇದೆಲ್ಲ ಕೂಡ ಒಂದು ಫುಲ್ ಸ್ಟಾಪ್ ಹಾಕಿಕೊಂಡು ಇನ್ನು ಮುಂದಕ್ಕೆ ಯಾರೇ ಅದರ ವ್ಯಾಪಾರ ಮಾಡಲಿ ಕಾನೂನುಬದ್ಧವಾಗಿ ನೆಮ್ಮದಿಯಾಗಿ ಯಾರಿಗೂ ಕೂಡ ಒಂದು ಹಂಜದೆ ಯಾರು ಅಧಿಕಾರಿಗಳು ಹೆದರದೆ ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನದಿಂದ ವ್ಯಾಪಾರ ಮಾಡಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕಾ ಆ ಎಲ್ಲ ಯೋ ರೂಲ್ಸ್ಗಳನ್ನು ಕ್ಯಾಬಿನೆಟ್ನಲ್ಲಿ ಮೊನ್ನೆ ಅಪ್ರೂವ್ ಮಾಡಿದೆ ಅದು ನಿನ್ನೆ ಕೂಡ ಅದಕ್ಕೆ ಮುಖ್ಯಮಂತ್ರಿ ಒಪ್ಪಿಗೆ ಕೊಟ್ಟಿದ್ದಾರೆ ಈಗಾಗಲೇ ಮೂರು ಜನ ಯಾರು ಅಪ್ಲಿಕೇಶನ್ ಕೊಟ್ಟಿದ್ರು ಕೆಂಪು ಕಲ್ ವ್ಯಾಪಾರ ಮಾಡುವವರು ಅವರ ಇಪ್ಪತ್ತೈದು ಹೊಸ ಯೋಜನೆ ಕಾರ್ಡ್ನಲ್ಲಿ ಇಪ್ಪತ್ತೈದು ಜನರಿಗೆ ಈಗಾಗಲೇ ಲೈಸನ್ಸ್ ಮತ್ತು ಪರ್ಮಿಟ್ ಕೂಡ ಇಶ್ಯೂ ಆಗಿದೆ ಇಪ್ಪತ್ತೈದು ಜನರಿಗೆ ಇಪ್ಪತ್ತೈದು ಬಾಕಿ ಇದೆ ಅದನ್ನು ನೋಡಿಕೊಂಡು ಅಧಿಕಾರಿ ಮುಂದೆ ಯಾರು ಫಸ್ಟ್ ಕೊಟ್ಟಿದ್ದಾರೆ ಅವ್ರು ಫಸ್ಟ್ ಬಗೆಹರಿದಿದೆ ಸೊ ಈ ಒಂದು ಸಮಸ್ಯೆ ಏನಿತ್ತ ಅದೇನು ಬಹುಶಃ ನಾನು ಇರಲಿ ಉತ್ಸವ ಸಚಿವರು ಎಲ್ಲ ನಮ್ಮ ಶಾಸಕರು ಕುರಿತು ಚರ್ಚೆ ಮಾಡಿ ಅದು ಅನುಷ್ಠಾನ ಆಲ್ರೆಡಿ ಅಡಿಗೆ ಆ ಅನುಷ್ಠಾನ ಆಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಆ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಮತ್ತು ಕೆಲವೊಂದು ಪ್ರತಿಭಟನೆಗಳು ಅಲ್ಲಿ ನಡೀತಾ ಇದೆ ಅದು ಆ ಪ್ರತಿ ಪ್ರತಿಭಟನೆ ಸರ್ವರಿಗೆ ಕೂಡ ಹಕ್ಕಿದೆ ಅದೆಲ್ಲ ರಾಜ್ಯ ರಾಜಕೀಯವಾಗಿ ಮಾಡುವವರು ಅದು ನಾವೇನು ಹೇಳಲಿಕ್ಕೆ ಹೋಗುದಿಲ್ಲ ಅದು ಆದ ಸರ್ಕಾರ ಇದೆ ಪ್ರತಿಪಕ್ಷ ಇದೆ ಅದು ಅವ್ರ ವಿಚಾರ ಆದರೆ ಯಾರಿದ್ರೆ ನಿಜವಾಗಿ ಆ ವ್ಯಾಪಾರ ಮಾಡ್ತಿದ್ರ ನಿಜವಾಗಿ ಕೆಲಸ ಮಾಡ್ತಿದ್ರ ಅವರಿಗೆ ಈ ಸಮಸ್ಯೆ ಬಗೆಹರಿದೆ ಅಂತ ಹೇಳಿ ಸಮಾಧಾನ ಮತ್ತು ವಿಶ್ವ ಇದೆ ಅಂತ ಹೇಳಿ ಸಮಾಧಾನ ಇದೆ ಮತ್ತೆ ಅವರಿಗೆ ವಿಚಾರ ಎಲ್ಲ ವಿಚಾರ ಕೂಡ ಅವರಿಗೆ ಗೊತ್ತಿದೆ ಈಗ ನಮ್ಮ ಯಾಕಂದ್ರೆ ಹಿಂದೆ ಇದೇ ರೀತಿ ಸ್ಯಾಂಡಲ್ಲಿತ್ತು ಆಗ ಸ್ಯಾಂಡ್ ಬಜಾರ್ ಆ್ಯಪ್ ಅಂತ ನಾನು ಅವತ್ತು ಸ್ಟಾರ್ಟ್ ಮಾಡಿದ್ದೆ ನಿಗದಿತ ಸಮಯದಲ್ಲಿ ನಿಗದಿದ್ದ ಬೆಲೆಗೆ ನಿಗದಿತ ಸ್ಥಳಕ್ಕೆ ಹೋಗಿಗೆ ಸಿಕ್ಕುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಅವತ್ತು ಅವತ್ತಿನ ಉಸ್ತುವಾರಿ ಸಚಿವನಾಗಿದ್ದು ಅವತ್ತು ನಾವು ಮಾಡಿದ್ದೆವು ಅದನ್ನದೆಲ್ಲ ಕೂಡ ಅಸ್ತವ್ಯಸ್ತ ಆಗುವಂಥ ಪರಿಸ್ಥಿತಿಯಲ್ಲಿ ಇತ್ತು ಈಗ ಮತ್ತೆ ಅದು ಉಸ್ತುವಾರಿ ಜೊತೆ ಉಸ್ತುವಾರಿ ಸಚಿವರ ಜೊತೆ ಚರ್ಚೆ ಮಾಡಿಕೊಂಡು ಆ ಹಿಂದಿನ ಸಿಸ್ಟಮಲ್ಲಿ ಅಲ್ಲಿ ಏನಿದೆಯಾ ಮಾಡ್ಲಿಕ್ಕೆ ಮಾಡಲಿಕ್ಕೆ ಸಚಿವರಿಗೆ ನಾನು ಕೂಡ ಸೂಚಿಸ್ತೇನೆ ಮತ್ತೆ ಸೂಚನೆ ನಾವು ಕೊಡ್ತೇವೆ ಅದು ಈಗ ಝೆಡ್ ನಾನ್ ಝೆಡ್ ಅಂತ ಇದೆ ಡಿಮಾಂಡ್ ಇದೆ ಸಿಆರ್ ಡಿಮಾಂಡ್ ಇದ್ರೆ ಸಿಆರ್ ಗೆ ಸೆಂಟ್ರಲ್ ಎರ್ಮನ್ ನವರ ಅದೊಂದು ರೂಲ್ಸ್ ಇದೆ ಹಿಂದೆ ಆಸ್ಕರ್ ಫರ್ನಾಂಡಿಸ್ ಇದ್ದಾಗ ಸ್ಟೇಟ್ ಇಂದ ಹೋದ ರೆಕಮೆಂಡೇಶನ್ ಅನ್ನು ಆಸ್ಕರ್ ಫರ್ನಾಂಡಿಸ್ ಅವರು ಅವತ್ತು ಈ ಮರಳಿಗೆ ಸಂಬಂಧಪಟ್ಟಾಗೆ ಅಸೋಸಿಯೇಷನ್ ಯಾರಿದ್ದಾರೆ ಮತ್ತು ಉಡುಪಿಯ ಪ್ರತಿನಿಧಿಗಳನ್ನು ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ಸಂಬಂಧಪಟ್ಟ ಮಿನಿಸ್ಟರ್ ಮನೆಗೆ ಕರ್ಕೊಂಡು ಹೋಗಿ ಆ ಫೈಲ್ಸ್ ಅಪ್ರೂವ್ ಮಾಡಿ ಅದಕ್ಕೊಂದು ಸಿಸ್ಟಮ್ ಮಾಡಿ ಪ್ರಾರಂಭ ಮಾಡಿದೆ ಇಷ್ಟು ವರ್ಷಕ್ಕಂತ ಇರ್ತದೆ ಮತ್ತೆ ಹೊಸತಾಗಿ ಹೊತ್ತು ಬೇರೆ ಬೇರೆ ರೂಲ್ಸ್ ಬೇರೆ ಬೇರೆ ಕಾನೂನು ಬಂದು ಅಲ್ಲಿ ಅಲ್ಲಿ ಅರ್ಧಂಬರ್ಧ ಬಾಕಿ ಎಲ್ಲ ಕೂಡ ಇಲ್ಲಿ ಬಾಕಿ ಆಗಿದೆ ಆವಾಗ ಸೇರ್ ಬಂದಿದ್ರು ಕೂಡ ಅಲ್ಲಿ ಕೂಡ ಜನಸಾಮಾನ್ಯರಿಗೆ ಯಾರು ಎಂಡ್ ಯೂಸರ್ಸ್ ಯಾರು ಇದ್ದಾರೆ ಮನೆ ಕಟ್ಟೋರಿಗೆ ಇವರಿಗೆಲ್ಲ ಅವ್ನು ಬೇಕಾದವನಿಗೆ ಇದ್ದರು ಇಲ್ಲದನ್ನ ಕೊಡ್ತಾ ಇರಲಿಲ್ಲ ಒಬ್ಬೊಬ್ಬರು ಒಂದೊಂದು ರೇಟು ಇದೆಲ್ಲ ಇತ್ತು ಅದಕ್ಕಾಗಿ ನಾವು ಸ್ಯಾನ್ ಬಜಾರ್ ಆ್ಯಪ್ ಅಂದರೆ ನಾನು ಹೇಳಿದ ಲಾರಿ ಅವರಿಗೆ ಮಾತ್ರ ಕೊಡ್ತಾರೆ ಇಲ್ಲದ ಲಾರಿ ಹೇಳಿದಾಗ ರೇಟ್ ಹೇಳುವುದು ಎಲ್ಲ ಕೂಡ ಸಮಸ್ಯೆ ಇತ್ತು ಅದನ್ನೇ ಒಂದು ಸ್ಟ್ರೀಮ್ ಲೈನ್ ಮಾಡಿಕೊಂಡು ಅದಕ್ಕೊಂದು ಸ್ಯಾನ್ ಬಜಾರ್ ಆ್ಯಪ್ ಅಂತ ನಾವು ಮಾಡಿದ್ದೆವು ಈಗ ನಾನ್ ಅಲ್ಲಿ ಇದೆ ಸಿ ಆರ್ ಅಲ್ಲಿ ಇಲ್ಲ ಸಿ ಆರ್ ಅಲ್ಲಿ ನಮಗೆ ನಾನ್ ಸಿ ಆರ್ ಝಡ್ ಸ್ಯಾಂಡ್ ಬಿಲ್ಡಿಂಗ್ ಅಷ್ಟು ಯೋಗಕರವಾಗಿಲ್ಲ ಎಮ್ ಸ್ಯಾಂಡ್ ಇಲ್ಲಿ ಅದನ್ನು ಎಮ್ ಸ್ಯಾಂಡ್ ಅಷ್ಟು ದೊಡ್ಡ ಮಟ್ಟದ ಅದು ಎಂ ಸ್ಯಾಂಡ್ ಕ್ರಿಯ ತಯಾರು ಮಾಡುವಂಥ ಇಂಡಸ್ಟ್ರಿ ಕೊಡೆಯುತ್ತಿಲ್ಲ ಇದ್ರೂ ಕೂಡ ನಮ್ಮ ಹ್ಯುಮಿಡಿಟಿಗೆ ಅದು ಸೆಟ್ ಕೂಡ ಆಗಲಿ ಎಲ್ಲ ವಿಚಾರಗಳು ಹೊಡೆಯುತ್ತಿರುವಂಥದ್ದು ಅದಕ್ಕೆ ಮುಂದೇನಿದೆ ನೋಡಿ ಈಗ ಮಳೆಗಾಲ ನಿಂತು ನಮ್ಮ ಎಲ್ಲ ಸರ್ಕಾರಿ ಡೆವಲಪ್ಮೆಂಟ್ ವರ್ಕ್ ಅದು ಸ್ಟಾರ್ಟ್ ಆಗ್ತಿದೆ ಈಗ ಸಿ ಆರ್ ಜೆಡ್ಡಿನ ಅಲ್ಲಿ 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 ಹೊಯ್ಗೆ ಇದೆ ವಿಚ್ ಇಸ್ ಆಲ್ರೆಡಿ ಸೀಸ್ಡ್ ಸೀಸ್ ಆದಂಥ ಹಲವಾರು ಬೇರೆ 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 ಕಡೆ ಹೊಯ್ಗೆ ಬ್ಲಾಕ್ಸ್ ಇದೆ ಅದಕ್ಕಾಗಿ ನಾನು ಮತ್ತು ಉಸ್ತುವಾರಿ ಮೀಟಿಂಗ್ ಮಾಡಿದಾಗ ಸ್ಪಷ್ಟವಾಗಿ ಡಿ ಸಿ ಮತ್ತು ಡಿ ಡಿಗೆ ಹೇಳಿದ್ದೇವೆ ಎಲ್ಲ ಸೀಸ್ ಆದಂತ ಹೊಯ್ಗೆಯನ್ನು ಫಸ್ಟ್ ಪಬ್ಲಿಕ್ ವರ್ಕ್ ಏನಿದೆ ಅಲ್ಲಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಗರ ಪಂಚಾಯತ್ ಮಟ್ಟದಲ್ಲಿ ರೋಡ್ ವರ್ಕ್ ಗೌರ್ಮೆಂಟ್ ಡೆವಲಪ್ಮೆಂಟ್ ವರ್ಕ್ ಏನಿದೆ ಫಸ್ಟ್ ಆ ಗುರಿಯ ಕೊಡಬೇಕು ಕ್ಯಾಬಿನೆಟ್ನಲ್ಲಿ ಪಾಸಾಗಿ ಮುಖ್ಯಮಂತ್ರಿ ಸೈನ್ ಆಗಿ ಆಲ್ರೆಡಿ ಅದು ಕಾನೂನಿಗೆ ಇದು ರೂಲ್ಸ್ಗೆ ಮಾಡಲಿಕ್ಕೆ ಹೋಗಿದೆ ಅದು ಏನು ರೂಲ್ಸ್ ಆಗ್ತದೆ ಅದರ ಆಧಾರದಲ್ಲಿ ಏನು ಐವತ್ತು ಜನ ಟೋಟಲ್ ಅಪ್ಲಿಕೇಶನ್ ಅದು ಫಸ್ಟ್ ಬಂದು ಫಸ್ಟ್ ಟ್ವೆಂಟಿ ಫೈವ್ ಜನರಿಗೆ ಕ್ಲಿಯರ್ ಮಾಡಿದ್ದಾರೆ ಅದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ ಯಾಕೆ ಐವತ್ತು ಹಾಲ್ಕು ರೂಲ್ಸ್ ಬಂದೇ ಬರ್ತದೆ ಕ್ಯಾಬಿನೆಟ್ ಎಪ್ರೂವ್ ಆಗಿದೆ ಅಲ್ಲ ಅಲ್ಲ ಪರ್ಮಿಟಿಗೆ ಇಶ್ಯೂ ಮಾಡಿದ್ದಾರೆ ಹೌದು ರೂಲ್ಸ್ ಅಂತ ಮುಂಚೆ ನೋಡಿ ಮುಂಚೆ ಇದರಲ್ಲಿ ಒಂದು ಒಂದು ತ್ರೀ ಫೋರ್ ಇಯರ್ಸ್ ಏನು ಪ್ರಾಬ್ಲಮ್ ಇತ್ತು ಅಂತ ಹೇಳಿದರೆ ಅದು ಇಟ್ಸ್ ಡೀಟೇಲ್ ಸಬ್ಜೆಕ್ಟ್ ಒಂದು ಮುಂಚೆ ನೀವು ಮುಖ್ಯ ಕೆಂಪು ಕಲ್ಲನ್ನು ಮುಂಚೆ ಅವರು ಮಿನ್ರಲ್ ತಲಾಟ್ರ ಒಂದು ಆ್ಯಕ್ಟ್ ಮಾಡಿದ್ರು ಮಿನರಲ್ ಓ ಮೈ ಆಯನವರು ಎಷ್ಟು ಡೀಪ್ ತೆಗಿಬೇಕು ಇಷ್ಟೇ ಇಷ್ಟೇ ಈ ರೀತಿ ಎಲ್ಲ ಪ್ರಾಬ್ಲಮ್ ಇತ್ತು ಸೊ ಇದನ್ನು ನಾವು ಹೇಳಿದ್ದೆವು ಇದು ನೀವು ಬಿಸ್ನೆಸ್ ಅನ್ನ ನೋಡಿದ್ರೆ ಜನರಿಗೆ ಅಲ್ಲಿ ಬೇಕಾಗ್ತಾ ಹೇಳಿದ ಕಾರಣ ಇಟ್ ಇಸ್ ಎಸೆನ್ಷಿಯಲ್ ಯಾರಿಗೆ ನಮ್ಮ ಇವರಿಗೆ ಜನಸಾಮಾನ್ಯರಿಗೆ ಸೊ ಈಗ ನನ್ನ ಲ್ಯಾಂಡಲ್ಲಿ ನನ್ನ ಕೆಂಪು ಕಲ್ಲಿದ್ದು ನನ್ನ ಲ್ಯಾಂಡ್ ಇದೆ ಅದನ್ನು ತೆಗಿಲಿಕ್ಕೆ ಇದರಲ್ಲಿ ಇಷ್ಟೇ ಡೀಪ್ ಹೋಗಬೇಕು ಮತ್ತು ಡೀಪ್ ಹೋಗಬಾರ್ದು ಐದಕ್ಕೆ ಮತ್ತೆ ಅದಕ್ಕೆ ಅಗ್ರಿಕಲ್ಚರ್ ಆಫೀಸಿಂದ ಲೆಟ್ರ್ ಬೇಕು ಅವ್ನು ಅದು ಅದು ತಂದು ಅದು ಬೇಕಂದ್ರೆ ಅವರು ಇನ್ನು ನೂರು ಕಾನೂನಿದೆ ಅಗ್ರಿಕಲ್ಚರ್ ಸಿಸ್ಟಮ್ ಇದೆ ಇನ್ನೊಂದು ಕಮಿಟಿ ಕೊಡ್ಬೇಕು ಸೊ ದೇ ಲಾಟ್ ಆಫ್ ರೂಲ್ಸ್ ಅವ್ರು ಯಾರು ಅಪ್ಲಿಕೇಶನ್ ಹಾಕ್ತಾನೆ ಅವನು ಅಪ್ಲಿಕೇಶನ್ ಹಾಕಿದ್ರೆ ತೆಗಲಿಕ್ಕೆ ಸಾಧ್ಯ ಇಲ್ಲ ಯಾವುದು ಪರ್ಮಿಷನ್ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಿ ಬಾಕಿ ಆಗ್ತದೆ ಅದಕ್ಕೆ ಯಾರಿಗೆ ಕೇಳಿದ್ರಲ್ಲ ಸಮಸ್ಯೆ ಕೇಳದೆ ಮಾರಿಕೊಂಡು ಅಲ್ಲೆಲ್ಲಿ ಇಲ್ಲಿ ಒಂದು ವಾತಾವರಣ ಬೆಳೆದಿತ್ತು ಸೊ ನಾವು ಮಾಡುವಾಗ ಮೇಕ್ ಇಟ್ ಈಸಿ ಯಾರು ಅಪ್ಲಿಕೇಶನ್ ಇದೆ ನನ್ನ ಹತ್ರ ಜಾಗಿದೆಯಾ ಸರ್ಕಾರ ಜಾಗಿದೆಯಾ ಪಂಚಾಯತ್ ನೋಟ್ ಮಾಡಿಕೊಂಡು ಏನಂತೇಳಿ ರಾಯಲ್ಟಿ ಕಟ್ಟಿ ಪಂಚಾಯತ್ಗೆ ಎಷ್ಟು ರಾಯಲ್ಟಿ ಅವ್ರಿಗೆ ಎಷ್ಟು ಎಷ್ಟು ರಾಯಲ್ಟಿ ನನ್ನ ಸ್ವಂತ ಜಾಗಿದೆಯಾ ಇಷ್ಟಂತ ಮೆಜರ್ಮೆಂಟ್ ಮಾಡಿಕೊಂಡು ನನ್ನ ರೆವಿನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಇವರು ಬಂದು ಅದನ್ನು ನೋಡಿಕೊಂಡು ಇನ್ ಸ್ಪೆಸಿಫೈ ಟೈಮ್ ಇಷ್ಟು ದಿವಸ ಒಳಗಡೆ ನೋಡಿ ಅದನ್ನು ತೆಗಲಿಕ್ಕೆ ನಾವು ಪರ್ಮಿಷನ್ ಕೊಡೋದು ಮಚ್ಚ ಮುಚ್ಚಬೇಕು ಅಷ್ಟೇ ಕೆಲವು ಕಡೆ ಏನಾಗ್ತದೆ ತೆಗೀತಾರೆ ಮುಚ್ಚದ್ ಹೋಗ್ತಾರೆ ಅದಾಗುದೇ ಕಡ್ಡಾಯವಾಗದನ್ನ ಮುಚ್ಚಿಕೊಂಡು ಹೋಗ್ಬೇಕು ಇಲ್ಲದ ಅವರ ಮೇಲೆ ಎಲ್ಲ ರೂಲ್ಸ್ ಅಲ್ಲಿ ಒತ್ತು ಬಂದಿರ್ತದೆ ಈಗ ಜೀವನಲ್ಲೂ ಈಗ ಮುಂಚೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ತಗೋಬೇಕು ಅದೆಲ್ಲ ಆದರ್ಶ ಆದರ್ಶ ಸ್ಟೇಟ್ ಮೋಸ್ಟ್ಲಿ ನೈಂಟಿ ಫೈವ್ ಪರ್ಸೆಂಟ್ ರಿಲ್ಯಾಕ್ಸ್ ಡೇ ಒಂದು ವ್ಯಾಪಾರ ಮಾಡುವವರಿಗೆ ನಾನು ಸಿಸ್ಟಮ್ ಅರ್ಜಿ ಹಾಕಿದ್ರೆ ನನಗೆ ಬೇಗ ಸಿಗ್ತದೆಂಬ ಭಾವನೆ ನಿಮ್ಗೆ ಬರ್ಬೇಕು ಆಹ್ ನಾನು ಹಾಕಿದ್ರೆ ಕೊಡ್ಬೇಕು ಅಷ್ಟು ಇವ್ರು ಬರ್ತಾರೆ ಅದು ನಿಮ್ಮ ಲ್ಯಾಂಡ್ ಹೌದಲ್ಲ ಅಂತ ನೋಡ್ಲಿಕ್ಕೆ ಒಂದು ರೆವೆನ್ಯೂ ಅವರು ಮತ್ತೆ ಹೌದು ಅಲ್ಲಿ ಮೈಂಡ್ಸ್ ಹೌದಲ್ಲ ಅದು ಲ್ಯಾಟರೈಟ್ ನಿಮ್ಮ ಮನೆ ಕಟ್ಲಿಕ್ಕೆ ಆಗೋ ಕಲ್ಲ ಅಥವಾ ಫ್ಯಾಕ್ಟರಿ ಕಲಿಸೋ ಕಲ್ಲ ಅಂತ ನೋಡ್ತಾರೆ ಫ್ಯಾಕ್ಟರಿ ಕಲಿಸೋ ಕಲ್ಲಿಗೆ ಇಲ್ಲ ರೂಲ್ಸ್ ಬರುದಿಲ್ಲ ಮನೆ ಕಟ್ಟೋರಿಗೆ ಮಾತ್ರ ರಿಲ್ಯಾಕ್ಸೇಷನ್ ಅದು ಟೆಸ್ಟ್ ಇದೆ ಅಲ್ಲ ಇಲ್ಲದೇ ನಾನ್ ಮನೆ ಕಟ್ಟುದ್ ಅಂತ ಹೇಳಿ ಬ್ಲಾಕ್ ಕಲ್ಲು ತೆಗ್ದು ಕಳಿಸಿದ್ರೆ ಫ್ಯಾಕ್ಟರಿಗೆ ರಾಯಲ್ಟಿ ಕಟ್ಟದೆ ಅವ್ರಿಗೆ ರಾಯಲ್ಟಿ ಬೇರೆ ಅದನ್ನು ಎಷ್ಟು ಬೇಕಾಗಿ ಅಂತ ಹೇಳಿದರೆ ವಿಡಿಯೋ ನೋಡ್ಬೋದಾದ್ರೆ ಬಾರ್ದೆ ಅದನ್ನು ಕಡಿಮೆ ಅಲ್ಲ ಅದು ಮುನ್ನೂರ ಚಿಲ್ರ ಇತ್ತು ಅದನ್ನು ಕಟ್ ಮಾಡಿದರೆ ಈಗ ನೈಂಟಿ ಆಗಿ ಅಬೌಟ್ ಅದನ್ನು ಅದು ನೋಡಿ ಮುಂಚೆ ಏನಿತ್ತು ಅಂತ ಹೇಳಿದ್ರೆ ರಾಯಲ್ಟಿ ಕೂಡ ಜಾಸ್ತಿ ಇತ್ತು ಮೊನ್ನೆ ಮುನ್ನೂರ ಇನ್ನೂರ ಎಂಬತ್ತೇನಾಗಿತ್ತು ನಾವ್ ಇಟ್ ಇಸ್ ಕಟ್ ಡೌನ್ ಹೌದು ಅಬೌಟ್ ನೈಂಟಿ ಅಬೌಟ್ ಅಷ್ಟೇ ಇದರಲ್ಲಿ ಸೆವೆಂಟಿ ರಾಯಲ್ಟಿ ಪ್ಲಸ್ ಟ್ವೆಂಟಿ ಜಿ ಎಸ್ ಟಿ ಅಂತ ನಾಟ್ ವೆರಿ ಶೋರ್ ನಟನ್ ಗೊತ್ತಿಲ್ಲ ಮುಂಚೆ ಟೂ ಸೆವೆನ್ ಟೂ ಏಟಿ ಏನಾಯ್ತು ಹಾಗೇನಾಗ್ತಿತ್ತು ಕೇರಳದಲ್ಲಿ ಕಡಿಮೆ ಇತ್ತು ನಮ್ಮಲ್ಲಿ ಜಾಸ್ತಿ ಕೇರಳದ ಕಾಲದಲ್ಲಿ ಇಲ್ಲಿ ಕಡಿಮೆ ಕಲಿಸ್ತಿದ್ದ ಯಾಕೆ ಜಿ ಎಸ್ ಟಿ ಎಲ್ಲಿ ಯಾರಿಗೂ ಕೂಡ ಕಲಿಸಬಹುದು ಅಬೌಟ್ ಅಪ್ರಾಕ್ಸಿಮೇಟ್ ಅಲ್ಲ ಸ್ಟೋನ್ ಅಲ್ಲಪ್ಪ ಇದ್ರಲ್ಲಿ ನಾನ್ ಎಕ್ಸ್ಪರ್ಟ್ ಅಲ್ಲ ಇದೆಲ್ಲ ಈ ರೇಟ್ ಎಲ್ಲ ಕೂಡ ಅಲ್ಲಲ್ಲ ಎಕ್ಸಾಕ್ಟ್ಲಿ ವಾಟ್ ಆಮ್ ಸೇಯಿಂಗ್ ಇಸ್ ಎಲ್ಲ ವಿಚಾರನು ಈ ಕೆಂಪು ವ್ಯಾಪಾರ ವ್ಯಾಪಾರಿಯರು ಮಾಡ್ತಾರೆ ಅವನ್ನೆಲ್ಲ ಕೂತ್ಕೊಳಿಸಿ ಪರಸ್ಪರ ಚರ್ಚೆ ಮಾಡಿ ಎಲ್ಲರೂ ಒಪ್ಪಿಕೊಂಡೆ ಮಾಡಿದಂಥ ಆ ಒಂದು ತೀರ್ಮಾನ ಸೊ ಇಟ್ ಇಸ್ ಈಸಿ ನಾನು ಹೇಳ್ದೆ ಒಟ್ಟಾರೆ ಇದ್ದಂಥ ಸಮಸ್ಯೆಗೆ ಅದನ್ನು ಯಾವ ರೀತಿ ಮಾಡ್ಬೇಕಂತೇಳಿ ನಾವೊಂದು ಕರೆಕ್ಟ್ ದಾರಿಯಲ್ಲಿ ಹಾಕಿಬಿಟ್ಟಿದೆ ನಮ್ಮ ಕೆಲಸ ಅಷ್ಟೇ ಪಾಲಿಸಿ ಸಿಸ್ಟಮ್ ಮಾಡಿ ಬಿಡುದು ಮತ್ತೆ ಜನ ಜನ ಅದನ್ನು ಮಾಡಿಕೊಂಡು ಹೋಗ್ತಾರೆ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಅದು ಎಲ್ಲರ ಹಕ್ಕು ಇಟ್ಸ್ ಬ್ಯೂಟಿ ಆಫ್ ಇಂಡಿಯನ್ ಡೆಮೋಕ್ರೆಸಿ ಹೇಳಕ್ಕೆ ನಾನು ಹೇಳಿ ನಾನು ಹೇಳಲಿಕ್ಕೆ ಹೇಳಿ ಅವ್ರೆ ಅಲ್ಲ ನಾನು ಹೇಳಕ್ಕೆ ಆಯ್ತು ಅದು ಅವ್ರು ಅರ್ಥ ಮಾಡಿಕೊಳ್ಬೇಕಲ್ಲ ಆಗಿದೆ ನಾನು ಹೇಳಲಿಕ್ಕೆ ಯಾವುದು ಅಲ್ಲಿ ಎಷ್ಟು ಸಬ್ಜೆಕ್ಟ್ ಹನ್ನೆರಡು ಸಬ್ಜೆಕ್ಟ್ಸ್ ಇರ್ತದೆ ಅದನ್ನ ಮಾಡ್ಬೇಕಿದೆ ಐ ವಾಸ್ ಔಟ್ ಆಫ್ ಸ್ಟೇಷನ್ ನನ್ನ ನ್ಯಾಷನಲ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಇತ್ತು ಮಿನಿಸ್ಟರ್ ವಾಸ್ ಔಟ್ ಆಫ್ ಸ್ಟೇಷನ್ ಅಲ್ಲ ಇಟ್ ಹೌದು ಅಲ್ಲ ನಾನು ನಾನು ಹೇಳಿದ ಕೇಳಿ ನೋಡಿ ಕ್ಯಾಬಿನೆಟ್ ಆದದ್ದು ಸದನ್ ಎಲ್ಲರಿಗೂ ಕೂಡ ಗೊತ್ತಿದೆ ಒಂದು ಯಾರಿಗೆ ಜನಪ್ರತಿನಿಧಿಗಳಿಗೆ ನಂಬರ್ ಒನ್ ಯಾವುದಕ್ಕೆ ಒಂದು ಸಭೆಗೆ ಬಂದಿದ್ದಾರೆ ಎಲ್ಲರಿಗೂ ಗೊತ್ತಿದೆ ವಿಷಯ ನಾನು ಹೇಳಿದ್ರೆ ಅದ ಸ್ಪೀಕರ್ ನಾನು ಇದನ್ನು ನಾನೀಗ ಆಡಿದ ಪಕ್ಷದಲ್ಲಿ ಕೂಡ ಇಲ್ಲ ನಾನು ಪ್ರತಿಪಕ್ಷದಲ್ಲಿ ಕೂಡ ಇಲ್ಲ ನಾನು ಆ್ಯಕ್ಚುಲಿ ಸಬ್ಜೆಕ್ಟ್ ಜಾಸ್ತಿ ತಗೊಳ್ಬೇಕಂದ್ಲೂ ಕೂಡ ಇಲ್ಲ ಅಸ್ ಅ ಸ್ಪೀಕರ್ ಬಟ್ ನನ್ನ ಜಿಲ್ಲೆಯ ಒಂದು ಕನ್ಸರ್ನ್ ಅಂತ ಹೇಳಿಕೊಂಡು ನಾನು ಒಂದು ಸ್ಟೆಪ್ ಹೊರಗಿಟ್ಟು ನಾನು ಕೆಲಸ ಮೀಟಿಂಗ್ಗಳು ಮತ್ತು ಈ ರೀತಿ ನಿಮ್ಮ ಹಂಚುವಂಥದ್ದು ಭಾರತ ದೇಶ ಸೌಂದರ್ಯ ಪ್ರತಿಭಟನೆ ಅದು ಕೂಡ ಹಕ್ಕಿದೆ ಬ್ಯೂಟಿ ಆಫ್ ಇಂಡಿಯನ್ ಡೆಮೋಕ್ರೆಸಿ ಐದರಲ್ಲಿ ಅದಕ್ಕೆ ಪ್ರತಿಪಕ್ಷ ಪ್ರತಿಭಟನೆ ಮಾಡ್ತಾರೆ ಆರ್ತ ಪಕ್ಷ ಉತ್ತರ ಕೊಡ್ತಾರೆ ಅವ್ರವರಿಗೆ ಬಿಟ್ಟಂತ ವಿಚಾರ ಅದರ ಬಗ್ಗೆ ನಾನೇನ್ ಮಾತಾಡ್ಲಿಕ್ಕೆ

ಅದನ್ನು ನೋಡಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಚರ್ಚೆ ಮಾಡ್ತಾರೆ ಅದರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗುದಿಲ್ಲ ಅದು ಸರಿಯಾ ತಪ್ಪ ಅದು ಅವ್ರವರಿಗೆ ಬಿಟ್ಟಂತ ವಿಚಾರ ನಾನು ಅಲ್ಲಿಷ್ಟೇ ಎಲ್ಲರಿಗೆ ವಿಷಯ ಗೊತ್ತಿದೆ ಹೈದರಾಬಾದ್ ಮತ್ತೆ ಅದು ಎಲ್ಲರಲ್ಲಿ ಅವ್ರು ಬರ್ತಾರೆ ನನಗೆ ಗೊತ್ತಿಲ್ಲ ನಾನು ಎಲ್ಲರಿಗೂ ಗೊತ್ತಿಲ್ಲ ನಾನು ಹೇಳ್ದಲ್ಲ ಇಟ್ ಈಸ್ ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ ಮಾಡ್ಬೇಕಾಗ್ಬೇಡುವಂತಹ ಅವರವರ ವಿಮೋಚನೆಗೆ ಬಿಟ್ಟದ್ದು ಒಂದು ಮತ್ತೆ ಎಲ್ಲಾ ವಿಚಾರ ಇವತ್ತು ಗೊತ್ತಿರುವಂತದ್ದು ಅಲ್ಲಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಪ್ರತಿಪಕ್ಷದವರು ಇವತ್ತು ಆಡಳಿತ ಪಕ್ಷ ಪ್ರತಿಭಟನೆ ಮಾಡಬಹುದು ಇವ್ರು ಮಾಡೋ ಪ್ರತಿಭಟನೆಗೆ ಆಡಳಿತ ಪಕ್ಷದ ಉತ್ತರ ಕೊಡ್ಬೋದು ಅದರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗುದಿಲ್ಲ ಬಿಕಾಸ್ ಐ ಆಮ್ ಫ್ರೆಂಡ್ ಆಫ್ ದಿ ಅಪೋಸಿಷನ್ ನಾನು ಎಲ್ದಿಷ್ಟ ನಾನು ಯಾಕೆ ಬಗ್ಗೆ ಚರ್ಚೆ ಮಾಡಬೇಕು ನಾನೀಗ ನೋಡಿ ಬೇರೆ ನಾನು ಅದರ ಬಗ್ಗೆ ಮತ್ತೆ ಮಾತಾಡಲಿಕ್ಕೆ ಆಗುದಿಲ್ಲ ಯಾಕೆ ಇದರಾಗಿ ರಾಜಕೀಯವಾಗಿ ಸಮಸ್ಯೆ ಬಗೆಹರಿದಿದೆ ಅಲ್ಲ ಒಂದ್ ಸೆಕೆಂಡ್ ಸಮಸ್ಯೆ ಬಗೆಹರಿದಿದೆ ಐವತ್ ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಇಪ್ಪತ್ತೈದು ಜನರಿಗೆ ಪರ್ಮಿಟ್ ಇದರಲ್ಲಿ ಏನು ವಿಚಾರ ಎಲ್ಲ ಜನಪ್ರತಿನಿಧಿಗಳಿಗೆ ಸಂಬಂಧಪಟ್ಟ ಇಲಾಖೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಎಲ್ಲ ಕೂಡ ಇದೆ ಎಲ್ಲ ಅದು ಗೊತ್ತಿದ್ದ ಗೊತ್ತಿಲ್ಲದ ಪ್ರತಿಭಟನೆ ಮಾಡಿದ ಅವರವರ ಹಕ್ಕು ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದು ಸರಿ ನಾನು ಹೇಳಲಿಕ್ಕೆ ಅದನ್ನು ಹೋಗುದಿಲ್ಲ ಅದ ಇವರು ಪ್ರತಿಭಟನೆ ಮಾಡ್ತಾರೆ ನಾಳೆ ಉತ್ತ ಕೊಡ್ಲಿ ನಮ್ಗೇನೆ ನಮ್ಗೆ ಜನರ ಸಮಸ್ಯೆ ಬಗೆರ್ಸ್ಬೇಕಲ್ಲ ಆ ಇದರಲ್ಲಿ ಮುಂಚೆ ಆದ್ರೆ ಅದರ ಪಾಪ ಈ ಕಾವ ಕೆಂಪು ಕಾಲಲ್ಲಿ ದುಡಿಯುವಂತ ಮತ್ತದ ವ್ಯಾಪಾರ ಮಾಡುವಂತ ಅವ್ರ ಎಸೋಸಿಯೇಷನ್ ಮಾತಾಡಿ ಅವ್ರು ಯಾರಿಗೆ ಮಾತಾಡ್ತಾ ಇಲ್ಲ ಆ ಇದರಲ್ಲಿ ಅದಕ್ಕಂತ ಅವ್ರಿಗೆ ಬಿಟ್ಟಂತ ವಿಚಾರ ನಾನು ಇದ್ದಂಥ ವಿಚಾರ ನಾನು ಕೂಡ ಮಾತ್ರ ಇವತ್ತು ಹೇಳಿದ್ದೇನೆ ಈ ಕೆಂಪು ಕಲ ಸಮಸ್ಯೆ ಬಗೆದಿದೆ ಅದೇ ರೀತಿ ರಾಜ್ಯ ಮತ್ತು ಕೇಂದ್ರ ಸೇರಿಕೊಂಡು ಆದಷ್ಟು ಬೇಗನೆ ಈ ನಮ್ಮ ಸಿ ಆರ್ ಸ್ಯಾಂಡ್ ಅನ್ನು ಕೂಡ ನಾವು ಬಗೆಸಲು ಒಗ್ಗಟ್ಟು ಪ್ರಯತ್ನ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತ ಯಾವುದೇ ಕಾರಣಕ್ಕೂ ಹಿಂದಿಗಿಂತಲೂ ಜಾಸ್ತಿ ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಈಗ ರೇಟ್ ಎಲ್ಲ ಕಡಿಮೆ ಮಾಡಿದ ಕಾರಣ ಹಿಂದಿಗಿಂತಲೂ ಕಡಿಮೆಯಲ್ಲಿ ಸಿಕ್ಕುವಂಥ ವ್ಯವಸ್ಥೆ ಅದಕ್ಕೆ ನೆಕ್ಸ್ಟ್ ಸ್ಟೆಪ್ ನಾವು ಸ್ಯಾಂಡ್ ಬಜಾರ್ ಆ್ಯಪ್ ಮಾಡಿದ ರೀತಿಯಲ್ಲಿ ಒಂದು ಆ್ಯಪ್ ಮಾಡಬೇಕಾ ಬೇಡವಾ ಇದೆಲ್ಲ ಚಾಲನೆ ಬರಲಿ ರೇಟ್ ಗೊತ್ತಾಗ್ತದೆ ಅಗತ್ಯ ಬಂದಲ್ಲಿ ಇದ್ದಕ್ಕೂ ಕೂಡ ರೇಟ್ ಗೌರ್ಮೆಂಟ್ ರೇಟ್ ಫಿಕ್ಸ್ ಮಾಡಿ ಇದ್ದಕ್ಕೂ ಕೂಡ ಇವತ್ತು ಸ್ಯಾಂಡ್ ಬಜಾರ್ ಆ್ಯಪ್ ಮಾಡಿದಲ್ಲಿ ಯಾರಿಗೆ ಬೇಕು ಕಲ್ಲು ಅವರಿಗೆ ಇವತ್ತು ಕೆಂಪು ಕಲ್ಲು ಯಾರಿಗೆ ಬೇಕು ಆ್ಯಪ್ಗೆ ಹೋಗಿ ಅದು ತೆಗ್ದುಕೊಡುವಂಥ ವ್ಯವಸ್ಥೆ ಅವು ಮುಂದೆ ಆಲೋಚನೆ ಮಾಡ್ತೇವೆ ಎಲ್ಲ ಕೂಡ ಒಮ್ಮೆ ಆಲೋಚನೆ ಮಾಡ್ಲಿಕ್ಕೆ ಆಗೋದಿಲ್ಲ ಅವೈಲಬಿಲಿಟಿ ಈಗ ಇದೊಂದು ಸ್ಟ್ರೀಮ್ ಆಗ್ಬೇಕು ಆಗ ಎಲ್ಲ ಕೂಡ ಚೆನ್ನಾಗಿದ್ದೇನು ಪ್ರಾಬ್ಲಮ್ ಇಲ್ಲ ಪಬ್ಲಿಕ್ಕಿಂದ ಕಂಪ್ಲೇಂಟ್ ಬಂದ್ರೆ ನನಗೆ ಕೇಳಿದ್ರೆ ಕೊಡುದಿಲ್ಲ ಅವ್ರಿಗೆ ಬೇಕಾದವ್ರಿಗೆ ಕೊಡ್ತಾರೆ ಅದೊಂದು ಲಾರಿಯವನ್ನ ಹೋಗಿ ನಾನು ಕೇಳಿದ್ರೆ ಕೊಡುದಿಲ್ಲ ಅವ್ರದ್ದು ಸ್ವಂತ ಕೊಟ್ಟರೆ ಮಾತ್ರ ಕೊಡ್ತಾರೆ ಅಥವಾ ನನಗೆ ರೇಟ್ ಒಬ್ಬನಿಗೆ ಒಂದು ರೇಟ್ ನನಗೆ ಇನ್ನೊಂದು ರೇಟ್ ಡಿಮಾಂಡ್ ಅಂಡ್ ಸಪ್ಲೈ ಇದೆಲ್ಲ ಸಬ್ಜೆಕ್ಟ್ ಬಂದಾಗ ಆ ಸಮಸ್ಯೆ ನಾವು ಪರಿಹಾರ ಕಂಡು ಹುಡ್ಕೊಳ್ತೇವೆ ಈಗ ನಾವು ಈ ಯಾರು ವ್ಯಾಪಾರ ಮಾಡ್ತಾರೆ ಯಾರ್ದಲ್ಲಿ ದುಡಿ ದುಡಿಯುವ ವರ್ಗ ಇದ್ದಾರೆ ಯಾರು ಲಾರಿ ಚಾಲಕರು ಇದ್ದಾರೆ ಯಾರು ಗಾರೆಯಲ್ಲಿ ಕೆಲಸ ಮಾಡ್ತಾರೆ ಅವರ ಸಮಸ್ಯೆ ನೋಡಿಕೊಂಡು ನಾವು ಇದು ಮಾಡಿದ್ದೇವೆ ಯಾರು ಕನ್ಸ್ಯೂಮರ್ ಯಾರಿದ್ದಾರೆ ಅವ್ರಿಗೆ ಏನಾದ್ರು ಇದ್ರೆ ಮತ್ತೆ ಕಿರುಕುಳ ಅದೇ ಕನ್ಸ್ಯೂಮರ್ ಪ್ರಾಬ್ಲಮ್ ನೋಡಿಕೊಂಡು ಕನ್ಸ್ಯೂಮರ್ ಪ್ರಾಬ್ಲಮ್ ನಾವು ಅದಕ್ಕೆ ಅನುಷ್ಠಾನ ಮಾಡ್ತೇವೆ